ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಕಡಲೆಕಾಯಿ ಬೀಜನ ಉಪಯೋಗಿಸಿ ಯಾವ ರೀತಿಯಾಗಿ ಸಲಾಡ್ ಅಥವಾ ಕಡಲೆಕಾಯಿ ಬೀಜದ ಚಾಟ್ಸನ್ನು ತಯಾರು ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಖಂಡಿತ ಇದು ಮಕ್ಕಳಿಗೆ ಬಹಳ ಇಷ್ಟ ಆಗುತ್ತೆ. ಈಗ ರಜೆ ಇರೋ ಕಾರಣ ಮಕ್ಕಳೆಲ್ಲ ಮನೇಲಿರಬೇಕಾದ್ರೆ ಈ ರೀತಿಯಾದಂಥ ರೆಸಿಪಿ ಮಾಡಿಕೊಟ್ರೆ ಖಂಡಿತ ಬಹಳ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ತಾ, ಹಾಗಿದ್ರೆ ಬನ್ನಿ ಕಡಲೆಕಾಯಿ ಬೀಜದ ಚಾಟ್ಸನ್ನು ತಯಾರು ಮಾಡೋದಕ್ಕೆ ಶುರು ಮಾಡೋಣ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ. ಸಪ್ತಮ್ ತೈಲ ಮರದ ಗಾಣದಿಂದ ಶುದ್ಧತೆಯಲ್ಲಿ ಅತಿ ಶುದ್ಧವಾದಂಥ ಪರಿಶುದ್ಧವಾದಂಥ ಎಣ್ಣೆಗಳನ್ನ ತಯಾರು ಮಾಡ್ತಾರೆ. ನಾವು ತಯಾರು ಮಾಡ್ತಕ್ಕಂಥ ಆಹಾರದಲ್ಲಿ ರುಚಿ ಹೇಗಿರುತ್ತೋ ಅದೇ ರೀತಿಯಾಗಿ ಸಪ್ತಮ್ ತೈಲ ಅವರ ಗಾಣದ ಎಣ್ಣೆಯಲ್ಲಿ ಪರಿಶುದ್ಧವಾದಂಥ ಆರೋಗ್ಯ ಅಡಗಿರುತ್ತೆ. ಹೆಚ್ಚಿನ ವಿವರಗಳಿಗಾಗಿ ತೆರೆ ಮೇಲೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಡಯಲ್ ಮಾಡಿ ಅಥವಾ W W W dot Saptam dot ಕಾಮ್ಗೆ login ಮಾಡ್ಬೋದು. ಮೊದಲಿಗೆ ನಾವು ಸ್ಟವ್ ಮೇಲೊಂದು ಕುಕ್ಕರ್ನ ಇಟ್ಕೋಬೇಕಾಗತ್ತೆ. ಕುಕ್ಕರ್ಗೆ ಒಂದು ಕಪ್ ಅಳತೆಯ ಕಡಲೆಕಾಯಿ ಬೀಜನ ಹಾಕೋಬೇಕಾಗತ್ತೆ. ಹಾಗೆ ಕಡಲೆಕಾಯಿ ಬೀಜನ ಬೇಯಿಸೋದಕ್ಕೋಸ್ಕರ ಒಂದು ಕಪ್ ಅಳತೆಯ ನೀರನ್ನು ಹಾಕ್ಕೊಳ್ತಾ ಇದ್ದೀವಿ. ಈಗ ಕಡಲೆಕಾಯಿ ಬೀಜ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಹಾಕೋಬೇಕಾಗತ್ತೆ. ಒಮ್ಮೆ ಈ ರೀತಿ ಮಿಕ್ಸ್ ಮಾಡಿಕೊಂಡು ಸರಿಸುಮಾರು ಮೂರರಿಂದ ನಾಲ್ಕು ವಿಸಲ್ಲು ಕೂಗಿಸಿ ಕಡಲೆಕಾಯಿ ಬೀಜನ ಬೇಯಿಸ್ಕೋಬೇಕಾಗತ್ತೆ. ಈಗಿಲ್ಲಿ ಕುಕ್ಕರು ನಾಲ್ಕು ವಿಸಲ್ ಬಂದಾಯಿತು. ಕಡಲೆಕಾಯಿ ಬೀಜದ ಕ್ವಾಂಟಿಟಿ ಕಡಿಮೆ ಇರೋದ್ರಿಂದ ವಿಸಲ್ಲು ಬ್ಯಾಕ್ ಟು ಬ್ಯಾಕ್ ಬಹಳ ಬೇಗ ಬಂದ್ಬಿಡುತ್ತೆ. ಆದ ಕಾರಣ ನಾಲ್ಕು ವಿಸಲ್ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ಈ ಕುಕ್ಕರ್ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಕುಕ್ಕರು ನಾಲ್ಕು ವಿಸಲ್ ಬಂದಾದ ನಂತರ ಕಂಪ್ಲೀಟಾಗಿ ತಣ್ಣಗಾಗಿದೆ. ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು, ಕಡಲೆಕಾಯಿ ಬೀಜ ಸಹ ಚೆನ್ನಾಗಿ ಬೆಂದಿದೆ. ಕಡಲೆಕಾಯಿ ಬೀಜ ಬೆಂದಾದ ನಂತರ ಹೆಚ್ಚುವರಿ ಇರ್ತಕ್ಕಂಥ ನೀರನ್ನು ಮತ್ತು ಕಡಲೆಕಾಯಿ ಬೀಜನ ಬೇರ್ಪಡಿಸ್ಕೋಬೇಕಾಗತ್ತೆ. ಈಗಿಲ್ಲಿ ಕಂಪ್ಲೀಟಾಗಿ ಕಡಲೆಕಾಯಿ ಬೀಜದಿಂದ ಹೆಚ್ಚುವರಿ ಇರ್ತಕ್ಕಂಥ ನೀರು ಸೋರಾಯಿತು. ನಿಮ್ಗೆ ಇಲ್ಲೊಂದು ಆಪ್ಷನ್ ಇದೆ, ಏನಪ್ಪ ಅಂದರೆ ನೀವು ಈ ರೀತಿ ಬೇಕಾದರೆ ಕಡಲೆಕಾಯಿ ಬೀಜನ ನಾಲ್ಕು ವಿಸಲ್ಲು ಕುಕ್ಕರಲ್ಲಿ ಹಾಕಿ ಕೂಗಿಸಿ ಬೇಯಿಸ್ಕೋಬೋದು. ನೀವು ಕುಕ್ಕರಲ್ಲಿ ಕಡಲೆಕಾಯಿ ಬೀಜನ ಬೇಯಿಸೋದು ಬೇಡ ಅಂತಂದರೆ ಬಿಸಿನೀರಿಗೆ ಕಡಲೆಕಾಯಿ ಬೀಜನ ಹಾಕಿ ಒಂದು ಅರ್ಧ ಗಂಟೆ ಹಾಗೆ ಇಟ್ಟರೂ ಸಹ ಇದೇ ರೀತಿಯಾಗಿ ಪ್ರೊಸೀಜರ್ನ ಮಾಡ್ಕೋಬೋದು. ಆಪ್ಷನ್ನು ಎರಡಿರುತ್ತೆ, ಯಾವ್ದು ಬೇಕಾದ್ರೂ ಉಪಯೋಗಿಸ್ಕೋಬೋದು. ಸಲಾಡ್ ಅಂದಮೇಲೆ ಅದರದ್ದೇ ಆದಂಥ ರುಚಿ ಹಾಗೆ ಅದರದ್ದೇ ಆದಂಥ ಖಾರ ಇರುತ್ತೆ. ಈಗ ಸಲಾಡ್ ಬೇಕಾದಂಥ ಖಾರ ಮಸಾಲ ಪದಾರ್ಥನ ಸಿದ್ಧ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಈಗ ಇಲ್ಲೊಂದು ಬಟ್ಲನ್ನ ತೊಗೊಂಡಿದ್ದೀವಿ. ಬಟ್ಲಿಗೆ ಮೊದಲಿಗೆ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೋಬೇಕಾಗತ್ತೆ. ನಾವಿಲ್ಲಿ ಸಪ್ತಮ್ ತೈಲ ಅವರ ಮರದ ಗಾಣದಲ್ಲಿ ತಯಾರಾದಂಥ ಕಡಲೆಕಾಯಿ ಎಣ್ಣೆನ ಬಳಸ್ತಾ ಇದ್ದೀವಿ. ಸಲಾಡಲ್ಲಿ ಸಿಗ್ತಕ್ಕಂಥ ಸಂಪೂರ್ಣವಾದ ನ್ಯೂಟ್ರಿಷನ್ನ ಪಡಿಬೇಕಂದ್ರೆ ಖಂಡಿತ ಮರದ ಗಾಣದ ಎಣ್ಣೆನೇ ಬಳಸಿ, ಹಾಗೆ ಆರೋಗ್ಯಕ್ಕೆ ಬಹಳ ಉತ್ತಮವಾಗಿರುತ್ತೆ. ನಂತರ ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೋಬೇಕಾಗತ್ತೆ.
ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು, ಕರಿಕಾಳು ಮೆಣಸನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಅರ್ಧ ಟೀ ಸ್ಪೂನಷ್ಟು ಬಳಸ್ತಾ ಇರ್ತಕ್ಕಂಥದ್ದು. ಚಾಟ್ ಮಸಾಲ ಅರ್ಧ ಟೀ ಸ್ಪೂನಷ್ಟು, ಜೀರಿಗೆ ಪುಡಿ ಅರ್ಧ ಟೀ ಸ್ಪೂನಷ್ಟು. ನಾವಿಲ್ಲಿ ಪಿಂಕ್ ಸಾಲ್ಟನ್ನು ಬಳಸ್ತಾ ಇದ್ದೀವಿ. ಉಪ್ಪು ಆಗಲೇ ನಾವು ಕಡಲೆಕಾಯಿ ಬೀಜನ ಬೇಯಿಸೋದಕ್ಕೆ ಹಾಕಿದ್ವಿ, ನೋಡಿಕೊಂಡು ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕಾಗತ್ತೆ. ಹಾಗೆ ಒಂದು ಟೀ ಸ್ಪೂನಷ್ಟು ತಾಜಾ ನಿಂಬೆಹಣ್ಣಿನ ರಸ. ಈಗ ಒಂದು ಸ್ಪೂನ್ನ ಸಹಾಯದಿಂದ ಅಥವಾ ಒಂದು ವಿಸ್ಕರ್ನ ಸಹಾಯದಿಂದ ಎಲ್ಲನೂ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ತಾವಿಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಮಸಾಲ ಪದಾರ್ಥಗಳು ಎಣ್ಣೆಯಲ್ಲಿ ಚೆನ್ನಾಗಿ ಬೆರೆತು ಮಿಕ್ಸ್ ಮಾಡಾಯಿತು. ಇದನ್ನು ಸಲಾಡ್ಗೆ ಬೇಕಾದಂಥ ಡ್ರೆಸ್ಸಿಂಗ್ ಅಂತೇಳಿ ಕರೀತಾರೆ. ಈ ರೀತಿ ಎಣ್ಣೆ ಜೊತೆ ಎಲ್ಲ ಮಸಾಲ ಪದಾರ್ಥಗಳನ್ನು ಮಿಕ್ಸ್ ಮಾಡಿದ ನಂತರ ಈಗ ಈಗ ಸಲಾಡನ್ನು ಸಿದ್ಧ ಮಾಡೋದಕ್ಕೋಸ್ಕರ ಇಲ್ಲೊಂದು ಬಟ್ಲಿನ ತೊಗೊಂಡಿದ್ವಿ. ಬಟ್ಲಿಗೆ ಬೇಯಿಸಿದಂಥ ಕಡಲೆಕಾಯಿ ಬೀಜನ ಹಾಕೊಳ್ಳೋಣ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಬಹಳ ಚಿಕ್ಕ ಚಿಕ್ಕದಾಗಿ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀವಿ. ಒಂದು ಈರುಳ್ಳಿ ಅಥವಾ ಅರ್ಧ ಕಪ್ ಆಗೋಷ್ಟು ಈರುಳ್ಳಿನ ಕಟ್ ಮಾಡಿ ಬಟ್ಲಿಗೆ ಹಾಕೋಬೇಕಾಗತ್ತೆ. ಅರ್ಧ ಕಪ್ಪಷ್ಟು ತಾಜಾತನದಲ್ಲಿ ಕೂಡಿರ್ತಕ್ಕಂಥ ಕ್ಯಾರೆಟನ್ನು ಸಹ ಹಾಕಿ. ಕ್ಯಾರೆಟ್ನ ನೀವು ಎರಡು ರೀತಿ ಬಳಸ್ಬೋದು. ಒಂದು ಈ ರೀತಿ ಬಹಳ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ಬೋದು, ಅಥವಾ ಸ್ವಲ್ಪ ದಪ್ಪನಾಗಿ ತುರಿದು ಸಹ ಹಾಕ್ಬೋದು. ಅದೇ ರೀತಿಯಾಗಿ ಅರ್ಧ ಕಪ್ಪಷ್ಟು ಸೌತೆಕಾಯಿಯನ್ನು ಸಹ ಹಾಕಿ. ಇನ್ನು ಅರ್ಧ ಕಪ್ಪಷ್ಟು ಆಪಲ್ ಟೊಮೊಟೊನ ಬಳಸ್ತಾ ಇದ್ದೀವಿ. ತಾವು ನೋಡ್ತಾ ಇರ್ಬೋದು, ಟೊಮೊಟೊ ಹಣ್ಣಲ್ಲಿ ಯಾವುದೇ ರೀತಿಯಾದಂಥ ಬೀಜಗಳು ಇಲ್ಲ, ತೆಗೆದಿದ್ದೀವಿ. ನೀಟಾಗಿ ಈ ರೀತಿ ಕಟ್ ಮಾಡಿ ಟೊಮೊಟೊ ಹಣ್ಣನ್ನು ಹಾಕ್ಕೋಬೇಕಾಗತ್ತೆ. ಆಗಲೇ ನಾವು ಮಸಾಲ ಪುಡಿನೆಲ್ಲ ಎಣ್ಣೆಗೆ ಹಾಕಿ ಮಿಕ್ಸ್ ಮಾಡಿದ್ವಲ್ಲ, ಆ ಮಿಶ್ರಣವನ್ನು ಸಹ ಈಗ ಸೇರಿಸ್ಕೋಬೇಕಾಗತ್ತೆ. ಈ ಮಸಾಲ ಮಿಶ್ರಣನೇ ಈ ಒಂದು ಸಲಾಡ್ಗೆ ಒಳ್ಳೆ ರುಚಿನ ತಂದುಕೊಡ್ತಕ್ಕಂಥದ್ದು. ಈಗ ಸಲಾಡ್ಗೆ ಬೇಕಾದಂಥ ಎಲ್ಲ ಪದಾರ್ಥನೂ ಹಾಕಾಯಿತು. ಕೊತ್ತಂಬರಿ ಸೊಪ್ಪು ಒಂದನ್ನು ಬಿಟ್ಟು ಈಗ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ಕೊಳ್ಳೋಣ. ತಮ್ಮ ಇಚ್ಛಾನುಸಾರ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೋಬೋದು. ಈ ರೀತಿ ಎಲ್ಲ ಪದಾರ್ಥನೂ ಬಟ್ಲಿಗೆ ಹಾಕಾದ ನಂತರ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ತಮಗೆಲ್ಲರಿಗೂ ತಿಳಿದಿರೋ ಹಾಗೆ ಕಡಲೆಕಾಯಿ ಬೀಜದಲ್ಲಿ ಹೆಚ್ಚಿನ ಪ್ರೋಟೀನ್ ಇರುತ್ತೆ, ಹಾಗೆ ಮಿಕ್ಕೆಲ್ಲ ತರಕಾರಿಗಳಲ್ಲಿ ಹೆಚ್ಚಿನ ನ್ಯೂಟ್ರಿಷನ್ಸ್ ಇರುತ್ತೆ. ಇದು ಆರೋಗ್ಯಕ್ಕೆ ಬಹಳ ಉತ್ತಮವಾದಂಥ ಒಂದು ಸಲಾಡ್ ಅಂತಲೇ ಹೇಳ್ಬೋದು. ಯಾವಾಗಲೂ ನಾವು ಮೂರೊತ್ತು ಊಟನ ಮಾಡ್ತಾನೆ ಇರ್ತೀವಿ, ಬಟ್ ಆಗಾಗ ಈ ರೀತಿಯಾದಂಥ ಸಲಾಡ್ ಮಾಡಿ ತಿನ್ನೋದು ದೇಹಕ್ಕೆ ಬಹಳ ಉತ್ತಮ. ಒಳ್ಳೆ ತಾಜಾತನದಿಂದ ಕೂಡಿರ್ತಕ್ಕಂಥ ಈ ರೀತಿಯಾದಂಥ ಸಲಾಡು ನಮಗೆ ಹೊಸ ಚೈತನ್ಯನ ಕೊಡುತ್ತೆ ಅನ್ನೋದರಲ್ಲಿ ಖಂಡಿತ ಎರಡು ಮಾತಿಲ್ಲ. ದಯವಿಟ್ಟು ನೀವು ಒಮ್ಮೆ ಈ ರೀತಿಯಾದಂಥ ಸಲಾಡ್ನ ಮಾಡಿ ರುಚಿ ನೋಡಿ ಎಷ್ಟು ಸೊಗಸಾಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಆಹಾ, ನೋಡ್ತಾ ಇದ್ದರೆ ತಿನ್ನಬೇಕು ಅನಿಸುತ್ತೆ. ಹುಳಿ ಹುಳಿಯಾಗಿ ಖಾರ ಖಾರವಾಗಿ ಕಡಲೆಕಾಯಿ ಬೀಜದ ಜೊತೆಗೆ ಅನೇಕ ತರಕಾರಿಗಳನ್ನ ಒಳಗೊಂಡಿರ್ತಕ್ಕಂಥ ಕಡಲೆಕಾಯಿ ಬೀಜದ ಸಲಾಡ್ ಇಲ್ಲಿ ಸೂಪರಾಗಿ ಸಿದ್ಧವಾಗಿದೆ. ಹಾಗಿದ್ರೆ ಮತ್ತ್ಯಾಕೆ ತಡ, ನೀವು ಸಹ ನಿಮ್ಮ ಮನೆಗಳಲ್ಲಿ ದೊಡ್ಡವ್ರಿಗಾಗ್ಬೋದು ಮಕ್ಳಿಗಾಗ್ಬೋದು ಖಂಡಿತ ಈ ರೀತಿಯಾದಂಥ ಸಲಾಡ್ನ ಮಾಡಿಕೊಡಿ ಅಂತ ವಿನಂತಿ ಮಾಡ್ತಾ ಇವತ್ತು ನಾವು ಮಾಡಿ ತಿಳಿಸಿದಂಥ ಈ ಕಡಲೆಕಾಯಿ ಬೀಜದ ಸಲಾಡ್ ರೆಸಿಪಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.